ಪ್ಲಸ್ ಶುಗರು ಬರೇ 3ರಿಂದ 5 ದಿವಸದಲ್ಲಿ ಕಂಟ್ರೋಲಿಗೆ ಬರುತ್ತೆ.
ಓಕೆ.
ತಗೋಬೇಕಾಗಿರೋದು ಬರೇ 3 ಗ್ರಾಮ್, ಒಂದೊಂದು ಚಮಚ ರಾತ್ರಿ ನೀರಿಗೆ ನೆನೆ ಹಾಕಿ ಹಂಗೆ ತಿನ್ನೋದು ನಂಬರ್ 1 ಮೆಡಿಸಿನ್ ಸರ್ ಅದು.
ಓಕೆ.
ಒಬ್ರು ಹೆಣ್ಮಕ್ಳು ಖಾಲಿ ಕೂತ್ಕೊಳ್ದಲೆ ಏನೆಲ್ಲ ಮಾಡ್ಬೋದು ಅನ್ನೋದು ಒಂದು ಸಣ್ಣ ಉದಾಹರಣೆ.
ಹ್ಞೂ ಹ್ಞೂ.
ಇದು ನಾನೇ ಹುಟ್ಟಾಕಿರೋ ಕಂಪ್ನಿ, 1.5 ವರ್ಷ ಸ್ಟಾರ್ಟ್ ಮಾಡಿ.
ಓಕೆ.
ಸೊ ಸಣ್ಣದಾಗಿ ಇದರಿಂದ ಸ್ಟಾರ್ಟ್ ಮಾಡಿದೆ. ಮಸಾಲೆ ಬರೀ ದುಡ್ಡುಗೋಸ್ಕರ ಅಲ್ಲ ಸರ್, ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರನಾದ್ರೂ ಮಾಡಬೇಕು ಅನ್ನೋದು ನನ್ನ ಭಾವನೆ.
ಸೂಪರ್.
ಸ್ಪೆಷಲ್ ಅಂದ್ರೆ ನಮ್ಮಲ್ಲಿರೋ ಪ್ರಾಡಕ್ಟ್ಸ್ ಸ್ಪೆಷಲ್ ಅಂದ್ರೆ ಗೋಟ್ ಮಿಲ್ಕ್.
ಓಕೆ.
ಇದು ಸ್ಕಿನ್ ಮಾಯಶ್ಚರೈಸ್ ಆಗಿರುತ್ತೆ, ಟ್ಯಾನು, ಸನ್ಬರ್ನು, ಡಾರ್ಕ್ ಸರ್ಕಲ್ಸ್ ಇದ್ರೆ ಕಮ್ಮಿ ಮಾಡುತ್ತೆ.
ಒಂದು ಗಾಣ ಇಲ್ಲಿ ಹುಣಸೂರಲ್ಲಿ ಇರೋದು. ಸೊ ಯಾರು ಬೇಕಾದ್ರೂ ವಿಸಿಟ್ ಮಾಡ್ಬೋದು, ಒಂದ್ಸಲಿ ಬಂದು ನೋಡ್ಬೋದು ಅವ್ರು ಹೆಂಗೆ ತೆಗಿತಾರೆ. ಯಾಕಂದ್ರೆ ಹಳೆ ಕಾಲದ ಎಲ್ಲ ಮರ್ತ್ಬಿಟ್ಟಿರ್ತಾರೆ. ಸೊ ಅವ್ರು ಒಂದ್ಸಲಿ ಬಂದು ನೋಡ್ಬೋದು ಸರ್, ಯಾರು ಬೇಕಾದ್ರೂ ವಿಸಿಟ್ ಮಾಡ್ಬೋದು.
ಇದು ಇಷ್ಟು ದಿನ ವ್ಯಾಲ್ಯೂ ಮಾಡಿಲ್ಲ ರೈತರು, ಇದನ್ನ ಸುಟ್ಟು ಬಿಡ್ತಾರೆ ಆಕ್ಚುಲಿ. ಅದರಲ್ಲಿ ನಾವು ನೋಡಿ ಪ್ಲಾಸ್ಟಿಕ್ ಆಲ್ಟರ್ನೇಟಿವ್ ಆಗಿ ಪೆನ್ ಸ್ಟ್ಯಾಂಡ್ ಮಾಡಿದೀವಿ, ಈ ಕಡೆ ಲ್ಯಾಂಪ್ ಶೇಡ್ಸ್ ಮಾಡಿದೀವಿ.
ಓಕೆ.
ಪೆನ್ ಸ್ಟ್ಯಾಂಡ್ ಏನಾದ್ರೆ ಇಷ್ಟು ಯೂಸ್ ಆಗದೆ ಇರುವಂತವನ್ನ ಮತ್ತೆ ಹೆಣ್ಮಕ್ಳು ಒಂಥರ ಅವ್ರ ಜೀವನ ಕಟ್ಕೊಳಕ್ಕಾಗಿ ಕಲೆ ಮಾಡ್ತಾ ಇರೋದು.
ನಿಮ್ಮ ಮಾರ್ಕೆಟಲ್ಲಿ ಎಲ್ಲಿ ಸಿಗಲ್ಲ ಸರ್. ಇದು ಸಾಂಬಾರು ಮಾಡಿದ್ರೆ ನಿಮ್ಗೆ 2 ದಿವಸ ಆದರೂ ಕೆಡೋದಿಲ್ಲ ಅದರದ್ದು ಸ್ಮೆಲ್ ಮತ್ತು ಅರೋಮಾ.
ಹಾಂ ಹಾಂ ಹಾಂ. ನಮಸ್ಕಾರ world, welcome to the world of Ashik Gowda YouTube channel. ಇವತ್ತು ನಾವಿರೋದು ನಂಜರಾಜ ಬಹದ್ದೂರ್ ಛತ್ರದಲ್ಲಿ, ಇದು ಮೈಸೂರಲ್ಲಿ ಇರೋದು. ಇಲ್ಲಿ ದೇಸಿ ಬೀಜೋತ್ಸವ ಹಾಗೆ ಆಹಾರ ಮೇಳ ನಡೀತಾ ಇದೆ, ಅಲ್ಲಿಗೆ ಬಂದಿದ್ದೀವಿ. So welcome.
So we are interns in Sahaja Samruddha, and so today we are registering people who are coming to the Seed Festival.
Okay.
So yeah.
Okay.
<laughs>
And we are here for the volunteer for 2 months.
Okay.
And yes, we are working for Sahaja Samruddha here, seed producer company.
Okay. ಹ್ಞೂ ಹ್ಞೂ ಹ್ಞೂ. Nice, thank you.
ನಮಸ್ತೆ ಸರ್, ನಂದೊಂದು ಸ್ಪೆಷಲ್ ವಸ್ತು ಇದೊಂದು ಬಿದಿರಲ್ಲಿ 60 ವರ್ಷಕ್ಕೊಂದ್ಸಾರಿ ಬರೋ ಅಕ್ಕಿ ಸರ್ ಇದು.
ಹಾಂ. ಓಕೆ.
ಇದು ಹಳಬ್ರು ಎಲ್ಲ ಕಡೆಯಲ್ಲೂ ರಾಮಾಯಣದಲ್ಲಿ ಮಹಾಭಾರತದಲ್ಲೆಲ್ಲ ಇದರದ್ದೇ ಇತಿಹಾಸ ಇದೆ. ಶ್ರೀರಾಮಚಂದ್ರನಿಗೆ ಇವರು ಶಬರಿ ಕೊಟ್ಟಿದ್ದಿದೆ.
ಹಾಂ.
ಅದೇ ರೀತಿ ಮಹಾಭಾರತದಲ್ಲಿ ಕುಂತಿ ಮಕ್ಕಳಿಗೆ ಕಾಡಲ್ಲಿರುವಾಗ ತಿನ್ನಿಸಿದ್ದು, ಹಾಗೆ ಅವರ ಮಕ್ಕಳು ಗಟ್ಟಿಮುಟ್ಟಾದ್ದು ಅಂತೇಳಿ. ಪ್ಲಸ್ ಇದರ ವಿಶೇಷತೆ ಇನ್ನೊಂದೆಡೆ ಸ್ಪೈನಲ್ ಕಾರ್ಡಿಗೆ ಬ್ಯಾಕ್ ಪೇನ್ ಬಂದರೆ number 1 medicine.
Okay.
Doctor reject case ಎಷ್ಟೋ ಜನ ಹುಷಾರಾಗಿದ್ದಾರೆ.
ಹಾಂ ಹಾಂ.
ಪ್ಲಸ್ ಶುಗರು ಬರೇ 3ರಿಂದ 5 ದಿವಸದಲ್ಲಿ ಕಂಟ್ರೋಲಿಗೆ ಬರುತ್ತೆ.
ಓಕೆ.
ತಗೋಬೇಕಾಗಿರೋದು ಬರೇ 3 ಗ್ರಾಮ್, ಒಂದೊಂದು ಚಮಚ ರಾತ್ರಿ ನೀರಿಗೆ ನೆನೆ ಹಾಕಿ ಹಂಗೆ ತಿನ್ನೋದು ನಂಬರ್ 1 ಮೆಡಿಸಿನ್ ಸರ್ ಅದು.
ಹ್ಞೂ. ಓಕೆ.
ಇದು ನೇಚರ್ ಗಿಫ್ಟು, ನಾವೇನು ಕೊಡೋದಲ್ಲ. ನೇಚರಲ್ಲಿ ಅದರದ್ದೇ ಡಿಪೆಂಡ್ ಆನ್ ಎ ಕ್ಲೈಮೇಟ್ ಬರುವಾಗ ಬ್ಯಾಂಬೋ ಫ್ಲವರ್ ಆಗುತ್ತೆ, ಅದ್ರಲ್ಲಿ ಬರೋ ಸೀಡು, ಅದಕ್ಕೆ ಬ್ಯಾಂಬೋ ರೈಸ್ ಅಂತಾರೆ ಸರ್.
ಓಕೆ.
ಇನ್ನೊಂದು sir, handmade soap, turmeric oil.
Okay.
ಇದು ತುಂಬ ಎಕ್ಸಲೆಂಟ್ ಪ್ರಾಡಕ್ಟು. ನಾನು 8 ವರ್ಷದಿಂದ ಕೊಡ್ತಾ ಇದ್ದೀನಿ ಇದು.
ಹ್ಞೂ
ಇದರ ವಿಶೇಷತೆ ನಿಮ್ಗೆ ಎಂಥ ಸ್ಕಿನ್ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಆಗುತ್ತೆ. ಒಬ್ಬರು ವ್ಯಕ್ತಿ 30 ವರ್ಷದಿಂದ ಅಲರ್ಜಿಗೆ ಔಷಧಿ ಮಾಡ್ತಾಯಿದ್ರು ಸರ್, ಬರೀ 15 ದಿವಸದಲ್ಲಿ ಕ್ಯೂರ್ ಆಗಿದೆ. ಅದೇ ರೀತಿ ಸೋರಿಯಾಸಿಸು ಎಷ್ಟೋ ಪೇಷಂಟ್ ಕ್ಲಿಯರ್ ಆಗಿದ್ದಾರೆ. ಪ್ಲಸ್ ಇನ್ನೂ ಒಂದು ಇದಕ್ಕಿಂತ ಒಳ್ಳೆಯದು, ಆ್ಯಕ್ಚುಲು ನಾರ್ತ್ ಇಂಡಿಯನ್ಸ್ ತುಂಬ ಲೈಕ್ ಮಾಡ್ತಾರೆ, ನಮ್ಮ ಸೌತ್ ಇಂಡಿಯನ್ಸವರು. ಯಾಕಂದರೆ ಸಫ್ರಾನು ಹೇಳಿದರೆ ಕುಂಕುಮ ಕೇಸರಿ, ಅದರಲ್ಲಿ ಮಾಡಿರೋ ಎಣ್ಣೆ, ಆ ಎಣ್ಣೆಯಲ್ಲಿ ಮಾಡಿರೋ ಸೋಪ್ ಇದು. ಇದರ ವಿಶೇಷತೆ ಈ ಸ್ಮೆಲ್ಲು 2 ದಿವಸ ನಿಲ್ಲುತ್ತೆ ಬಾಡಿಗೆ.
ಹ್ಞೂ.
ಪ್ಲಸ್ ನೀವು ಕೂದಲಿಗೆ ಹಾಕಿದರೆ ಕೂದಲಿಗೆ ಅದರ ಸ್ಮೆಲ್ಲು ಬರುತ್ತೆ, ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಸ್ಕಿನ್ನಿಗೆ ಹಚ್ಚಿ ಯೂಸ್ ಮಾಡಿದರೆ ಸ್ಕಿನ್ನು ಆ ನೆರಿಗೆ ಕಟ್ಟೋದು ಕಮ್ಮಿ ಆಗುತ್ತೆ, ನ್ಯಾಚುರಲ್ ಗ್ಲೋ ಬರ್ತದೆ ಸರ್. ಮತ್ತೆ ಇನ್ನೊಂದು, ನಾನು ಒಬ್ಬ ರೈತ, ನಂಬರ್ 1 ನ್ಯಾಚುರಲ್ ಆಗಿ ಮಾಡಿರೋಂಥ ಕೋತಿ ಓಡಿಸೋ ಕೋವಿ ಸರ್ ಇದು.
ಓಕೆ. ಹ್ಞೂ
ತುಂಬ ಸುಲಭ ಇದೆ ಸರ್. ಇದರಲ್ಲಿ ಅಟಮ್ ಅಂಬಿಟ್ಟು ಎದುರುಗಡೆಯಿಂದ ಕಲ್ಲು ಹಾಕಿ ಬೆಂಕಿ ಹಚ್ಚಿ ಹಿಡಿಯೋದು ಸರ್.
ಹ್ಞೂ.
ಕೋತಿ ಓಡಿಸೋದಕ್ಕೆ ನಂಬರ್ 1. ಆ್ಯಕ್ಚುಲಿ ನಾನು ಇದನ್ನು 8 ವರ್ಷ ಆಯ್ತು ಕೊಡ್ತಾ ಇರೋದು.
ಓಕೆ.
ಸುಮಾರು ಒಂದು 15,000ದ ಮೇಲೆ ನಾನು ಮಾರಿದ್ದೀನಿ, ಒಂದೇ ಒಂದು ಪೀಸ್ ಕಂಪ್ಲೇಂಟ್ ಇಲ್ಲ. ನಾನು 8 ವರ್ಷ ಹಳೇದ್ರಲ್ಲಿ ಏನು ರೇಟ್ ಕೊಡ್ತಾ ಇದ್ದೀನಿ ಅದೇ ರೇಟಲ್ಲಿ ಇವತ್ತು ಕೊಡ್ತಾ ಇದ್ದೀನಿ.
ಏನು ರೇಟ್ ಇದೆ ಸರ್?
ಇವತ್ತು 4,500 ರೂಪಾಯಿ ಆಗುತ್ತೆ ಸರ್ ಅದು ಸರ್.
ಓಕೆ. ಇದಕ್ಕೆ ಏನು ರೇಟ್ ಆಗುತ್ತೆ?
ಬ್ಯಾಂಬೋ ರೈಸಿಗೆ ನಿಮಗೆ 600 ರೂಪಾಯಿ ಅರ್ಧ ಕೆಜಿ, ಕೆಜಿ 1200 ಆಗುತ್ತೆ.
ಓಕೆ.
ಎಕ್ಸಿಬಿಷನ್ ಅಲ್ಲಾದರೆ ಒಂದು 200 ರೂಪಾಯಿ ಕನ್ಸೆಷನ್ ಮಾಡಿ 500 ರೂಪಾಯಿ ಅರ್ಧ ಕೆಜಿ ಪ್ಯಾಕೆಟ್ ಕೊಡ್ತೀನಿ Sir.
Okay. Saffron soap?
Soap ಇದು 550 ರೂಪಾಯಿ ಆಗುತ್ತೆ, ಸಫ್ರಾನ್ ಆಯಿಲ್ ಸೋಪು.
Okay. ಇದು?
ಇದು ಟರ್ಮರಿಕ್ ಆಯಿಲ್ 250 ಕೊಡ್ತಾ ಇದ್ದೀನಿ ಈಗ Present rate.
ಓಕೆ. Okay. ತಮ್ಮ ಫೋನ್ ನಂಬರ್?
ನನ್ನ ಕಾಂಟ್ಯಾಕ್ಟ್ ನಂಬರು 9741810502.
Okay.
ಇದರಲ್ಲೇ ಇದೆ number.
Okay sir, thank you sir.
ನಮಸ್ಕಾರ ಸರ್.
ಹಾಂ.
ಸರ್, ಇದು ಬೇರು ನ್ಯಾಚುರಲ್ಸ್ ಅಂದರೆ ಬ್ಯಾಕ್ ಟು ರೂಟ್ಸ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ.
ಸೊ ನಮ್ಮಲ್ಲಿ ಎತ್ತಿನ ಗಾಣಗಳ ಎಣ್ಣೆ ಸಿಗುತ್ತೆ.
ಓಕೆ.
ಎತ್ತಿನ ಗಾಣ ಅಂದರೆ ನಿಮಗೆ ಗೊತ್ತಿರೋಂಗೆ ಹಳೆ ಕಾಲದ ಪದ್ಧತಿಲಿ ಮಾಡ್ತಿದ್ರಲ್ಲ, ಸೊ ಹಳೆ ಓಲ್ಡ್ ಟ್ರೆಡಿಷನಲ್ ಮೆಥಡಲ್ಲಿ ಇನ್ನೂ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಓಕೆ.
ಸೊ ನಮ್ಮಲ್ಲಿ ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಹಳ್ಳೆಣ್ಣೆ ಎಲ್ಲ ಪ್ಯೂರ್ ಆಗಿರುತ್ತೆ ಸರ್ ಮೈನಾಗಿ.
ಓಕೆ.
ಅದ್ರ ಜೊತೆಗೆ ನಾಟಿ ಹಸು ತುಪ್ಪ ಸಿಗುತ್ತೆ
ಓಕೆ. ಏನಿದೆ ಸರ್ 1 kg ತುಪ್ಪ?
ಸರ್. ನಾಟಿ ಹಸು ತುಪ್ಪ 1440 ರೂಪಾಯಿ ಆಗುತ್ತೆ ಸರ್ ನಮ್ಮಲ್ಲಿ 1 ಕಿಲೋಗೆ.
1 ಕಿಲೋಗೆ? ಓಕೆ. ಯಾವ ಹಸುವಿಂದ ಏನಾದ್ರು ಸ್ಪೆಸಿಫಿಕ್ ಆಗಿ ಏನಾದ್ರು ಇದೆಯಾ?
ಹೌದು, ನಮ್ಮಲ್ಲಿ ಹಳ್ಳಿಕಾರ ಹಸುಗಳು ಮಾತ್ರ ಯೂಸ್ ಮಾಡ್ತಾ ಇದೀವಿ ಅಷ್ಟೇ ಪ್ರಾಪರಾಗಿ.
ವಾವ್, ಸೂಪರ್. ಹಾಂ ಹಾಂ.
ಅದಲ್ಲದೆ ನಾವು ಬಿಲೋನಾ ಮೆಥಡ್ ಯೂಸ್ ಮಾಡ್ತೀವಿ. ಅಂದರೆ ಬೆಣ್ಣೆ ಮಾಡಿ ಅದನ್ನು ಕಡ್ದಿ ಮಾಡಿ ಬೆಣ್ಣೆ ಮಾಡ್ತೀವಲ್ಲ, ಸೊ ಆ ಮೆಥಡಲ್ಲಿ ನಾವು ತುಪ್ಪನ ಮಾಡ್ತಾ ಇದೀವಿ.
ಹ್ಞೂ. ಓಕೆ.
ಹಣ್ಣಿನ ತೊಕ್ಕು, ಹಣ್ಣಿನ.
ಸರ್ ಅದು ಇದು ಹುಣಸೆ ಹಣ್ಣಿನ ತೊಕ್ಕು ಸರ್.
ಓಕೆ.
ಅದು ರೆಡಿ ಟು ಈಟ್, ಅಂದರೆ ಅದು ಮಧುಗಿರಿಯೋದು ಒಂದು ಪ್ರಾಡಕ್ಟ್ ಇದೆ.
ಹ್ಞೂ, ಇನ್ನೇನೇನು ಸಿಗುತ್ತೆ ಸರ್?
ಸೊ ಅದು ಬಿಟ್ಟರೆ ಅರ್ಶಿನ ನಾವೇ ಬೆಳೆದಿರೋದು, ಅರ್ಶಿನ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಅದು ಬಿಟ್ಟರೆ ಮೆಂತೆ ಹಿಟ್ಟು. ಸೊ ಈ ಥರ ಧೂಪ ಸಿಗುತ್ತೆ ನಮ್ಮಲ್ಲಿ.
ಓಕೆ. ನಿಮ್ಮದು?
ಧೂಪ ಎಲ್ಲ ಏನಂದರೆ ಯಾವುದೇ ಥರದ್ದು ಅಗ್ನಿಹೋತ್ರ ಧೂಪ ಅಂತ ಸ್ಪೆಷಾಲಿಟಿ ಅದ್ರದ್ದು. ಸೊ ಏನಂದರೆ ಹೋಮಕ್ಕೆ ಏನೇನು ಯೂಸ್ ಮಾಡ್ತಾರೆ, ಸೊ ಅದೇ ಮೆಟೀರಿಯಲ್ಸ್ ಯೂಸ್ ಮಾಡಿ ಮಾಡ್ತೀವಿ.
ಹಾಂ ಹಾಂ.
ಯಾವುದೇ ಸಿಂಥೆಟಿಕ್ಸ್ ಕಲರ್ಸ್ ಆಗಲಿ ಫ್ಲೇವರ್ಸ್ ಆಗಲಿ ಏನು ಯೂಸ್ ಮಾಡಲ್ಲ ಅದಕ್ಕೆ.
ನಿಮ್ಮದು ಔಟ್ಲೆಟ್ ಇರ್ಬೋದು ಅನಿಸುತ್ತೆ. ಎಲ್ಲಿ?
ಹೌದು, ಔಟ್ಲೆಟ್ ಇದೆ ನಮ್ಮದು ಕುವೆಂಪು ನಗರಲ್ಲಿ ಔಟ್ಲೆಟ್, ವಿಜಯ ಬ್ಯಾಂಕ್ ಸರ್ಕಲ್ ಹತ್ರ ಔಟ್ಲೆಟ್ ಬರುತ್ತೆ.
ಮೈಸೂರು.
ಸೊ ಮೈಸೂರಲ್ಲಿ ಔಟ್ಲೆಟ್ ಇದೆ.
ತಮ್ಮ ಫೋನ್ ನಂಬರ್?
ನಂದು ಫೋನ್ ನಂಬರ್ 9964586167.
Okay
ಇಲ್ಲ ಸರ್, ನಮ್ಮದು ಗಾಣ ಇಲ್ಲಿ ಹುಣಸೂರಲ್ಲಿ ಇರೋದು. ಸೊ ಯಾರು ಬೇಕಾದ್ರೂ ವಿಸಿಟ್ ಮಾಡ್ಬೋದು, ಒಂದ್ಸಲಿ ಬಂದು ನೋಡ್ಬೋದು ಅವ್ರು ಹೆಂಗೆ ತೆಗಿತಾರೆ. ಯಾಕಂದ್ರೆ ಹಳೆ ಕಾಲದ ಎಲ್ಲ ಮರ್ತ್ಬಿಟ್ಟಿರ್ತಾರೆ. ಸೊ ಅವ್ರು ಒಂದ್ಸಲಿ ಬಂದು ನೋಡ್ಬೋದು ಸರ್, ಯಾರು ಬೇಕಾದ್ರೂ ವಿಸಿಟ್ ಮಾಡ್ಬೋದು ಅಲ್ಲಿ.
okay, thank you.
Sure sir, thank you.
Sir, ನಮ್ಮ ಹತ್ರ ರಾಗಿ ಪ್ರಾಡಕ್ಟ್ ಇದೆ.
ಓಕೆ
ನಾವು ಇಲ್ಲೇ ಹುಣಸೂರು ತಾಲೂಕು ಬಿಳಿಕೆರೆಯಿಂದ ಬಂದಿರೋದು.
okay
ಆಸರೆ ಸಂಜೀವಿನಿ ಫುಡ್ ಪ್ರಾಡಕ್ಟ್ ಅಂತ ನಮ್ಮ ಪ್ರಾಡಕ್ಟ್ ಹೆಸರು.
ಓಕೆ
ನಾವು 14 ಜನ ರೈತ ಮಹಿಳೆಯರಿದ್ದೀವಿ.
ಓಕೆ
ನಾವು ರಾಗಿ ಬೆಳೆದಂಥ ರಾಗಿಲಿ ನಾವು ಪ್ರಾಡಕ್ಟ್ಗಳು ಮಾಡ್ತಾಯಿದ್ದೀವಿ.
okay.
ರಾಗಿ ಬಿಸ್ಕೆಟ್ಸ್ 5 ವೆರೈಟೀಸ್ ಮಾಡ್ತಾಯಿದ್ದೀವಿ. ಮತ್ತು ರಾಗಿ ಉರಿಹಿಟ್ಟು, ರಾಗಿ ಮಾಲ್ಟು, ಇನ್ಸ್ಟೆಂಟ್ಲಿ ಮುದ್ದೆ ಮಿಕ್ಸು. ಇನ್ಸ್ಟೆಂಟ್ಲಿ ಮುದ್ದೆ ಮಿಕ್ಸ್ ಅಂದರೆ ನಮಗೆ ಇಂಡಿಯಾದಲ್ಲೇ ಮೊದಲ ಬಾರಿಗೆ ನಮಗೆ ಟೆಕ್ನಾಲಜಿ ಕೊಟ್ಟರು CFTRIಯಿಂದ.
ಹ್ಞೂ.
ರಾಗಿ ಪೌಡ್ರನ್ನ ಚಪಾತಿ ಹಿಟ್ಟು ಥರ ತಣ್ಣೀರಲ್ಲಿ ಕಲಸಿ ಉಂಡೆ ಮಾಡಿ 10 ನಿಮಿಷ ಸ್ಟೀಮ್ ಮಾಡೋದು ಸರ್. ಇನ್ಸ್ಟೆಂಟ್ಲಿ ಮುದ್ದೆ ತಿರುಗೋದು, ತೆಗಿಯೋದು, ಗಂಟು ವೇಸ್ಟೇಜ್ ಏನೂ ಇಲ್ಲ. 10 ನಿಮಿಷಕ್ಕೆ ಮುದ್ದೆ ರೆಡಿ ಆಗುತ್ತೆ sir. CFTRI technology instantly ಮುದ್ದೆ ಮಿಕ್ಸ್, ರಾಗಿ ಮುದ್ದೆ ಮಿಕ್ಸ್ ಅಂತೇಳಿ, ರಾಗಿ ಮುದ್ದೆ ಮಿಕ್ಸ್ ಅಂತೇಳಿ.
ಓಕೆ
ಮತ್ತು ಮಕ್ಳುಗಳಿಗೆ ರಾಗಿ ಸರಿ ಮಾಡ್ತಾಯಿದ್ದೀವಿ ಸರ್.
ಓಕೆ
6 ತಿಂಗಳಿಂದ 1 ವರ್ಷ, 1 ವರ್ಷದಿಂದ 2 ವರ್ಷ, 3 ವರ್ಷ ಆ ಥರ ಮಾಡ್ತಾಯಿದ್ದೀವಿ. ಸ್ಟೇಜ್ 1, ಸ್ಟೇಜ್ 2 ಆ ಥರ. ರಾಗಿ ಪ್ರಾಡಕ್ಟ್ ಯಾಕೆಂದರೆ ಇವಾಗ ರಾಗಿ ಮಕ್ಳುಗಳಿಗೆ ರಾಗಿನ ಮೊಳಕೆ ಕಟ್ಟಿ ಮನೇಲಿ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತೇಳಿ ನಾವು ಈ ಥರ ಎಲ್ಲ ತಯಾರಿ ಮಾಡ್ತಾಯಿದ್ದೀವಿ. ಹೆಲ್ತಿ ಫುಡ್ ಸರ್ ಇದು.
ಓಕೆ. ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಹಾಗೆ.
ನನ್ನ ಹೆಸರು ಪಾರ್ವತಿ ಅಂತ. ನಂದು ಫೋನ್ ನಂಬರ್ 9740111924.
ಓಕೆ, ವೀಕ್ಷಕರಾಗಾದ್ರೆ ನಿಮಗೆ ಕರೆ ಮಾಡಿದ್ರೆ ನೀವು ಅವರಿಗೆ ಇನ್ಫಾರ್ಮೇಷನ್ ಕೊಡ್ತೀರಾ ಮತ್ತು ಬೇಕು ಅಂತಂದರೆ ಯಾವ ರೀತಿ ಸಪ್ಲೈ ಮಾಡ್ತೀರಾ?
ಹೌದು ಸರ್, ಬೇಕು ಮಾಡ್ತಾ ಇರ್ತೀವಿ ಸರ್. ನಾವು ಬೇಕು ಅಂತ ಕಾಲ್ ಮಾಡಿದ್ರೆ ನಾವು ಅದೇ ತಕ್ಷಣ ಕಳಿಸ್ಕೊಡ್ತಾ ಇರ್ತೀವಿ.
ಓಕೆ
ಯಾವ ಟೈಮಲ್ಲಿ ಬೇಕಾದರೂ ಕಳಿಸ್ತೀವಿ ಸರ್.
ನಮ್ಮದು ಇದು ವಿಭಿನ್ನವಾದ್ದು ಸೋರೆಯಿಂದ ಮಾಡಿರೋ ಕಲೆ.
ಓಕೆ.
ಸೋರೆಕಾಯಿಗೆ ವ್ಯಾಲ್ಯೂ ಇಲ್ಲ ಆ್ಯಕ್ಚುಲಿ.
ಹಾಂ ಹಾಂ.
ನಮ್ಮ ಹತ್ರ ತುಂಬ ಥರ ಸೋರೆ ಇದೆ. ಇದೆಲ್ಲ ನೋಡಿ, ಇದಕ್ಕೆಲ್ಲ ವ್ಯಾಲ್ಯೂನೇ ಇಲ್ಲ. ಪುಂಗಿ ಸೋರೆಗಳಂತಾರೆ, ಬೇಲಿ ಬದಿ, ಕೆರೆ ಬದಿ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ.
ಇದಕ್ಕೆ ಇದು ಇಷ್ಟು ದಿನ ವ್ಯಾಲ್ಯೂ ಮಾಡಿಲ್ಲ ರೈತರು. ಇದನ್ನು ಸುಟ್ಟು ಬಿಡ್ತಾರೆ ಆ್ಯಕ್ಚುಲಿ. ಇವರು ಕೃಷಿ ಭೂಮಿನ ಉಳೋ ಮುಂಚೆ ಇದನ್ನು ಸುಟ್ಟು ಬಿಡ್ತಾರೆ. ಅದರಲ್ಲಿ ನಾವು ನೋಡಿ ಪ್ಲಾಸ್ಟಿಕ್ ಆಲ್ಟರ್ನೇಟಿವ್ ಆಗಿ ಪೆನ್ ಸ್ಟ್ಯಾಂಡ್ ಮಾಡಿದ್ದೀವಿ. ಈ ಕಡೆ ಲ್ಯಾಂಪ್ ಶೇಡ್ಸ್ ಮಾಡಿದ್ದೀವಿ.
ಓಕೆ.
ಪೆನ್ ಸ್ಟ್ಯಾಂಡಲ್ಲೇ ಬೇರೆ ಬೇರೆ ಥರ ಇದೆ.
ಹ್ಞೂ.
ಈಗ ಪೆನ್ ಸ್ಟ್ಯಾಂಡ್ ನಿಮ್ಮ ಮಾರ್ಕೆಟಲ್ಲಿ 200 ರೂಪಾಯಿ ಇದ್ದರೆ ನಾವು ಸೋರೆದೇ 200 ರೂಪಾಯಿ ಕೊಡ್ತೀವಿ.
ಓಕೆ.
ಹಾಗಾಗಿ ಆಲ್ಟರ್ನೇಟಿವ್ ಟು ಪ್ಲಾಸ್ಟಿಕ್ಸ್ ಥರ ಇದರಲ್ಲೇ ನಾವು ಹ್ಯಾಂಗಿಂಗ್ಸ್ ಮಾಡಿದ್ದೀವಿ.
ಹಾಂ ಹಾಂ. ಓಕೆ.
ಆಮೇಲೆ ಕೆಲವು ದೊಡ್ಡ ಸೋರೆಗಳಿದಾವೆ, ತಿನ್ನೋ ಸೋರೆ ಇದಾವೆ. ಇದೆಲ್ಲ ಗೊತ್ತು, ಹಳೆ ಕಾಲದಲ್ಲಿ ಬೆಳೀತಾ ಇರು. ಒಂದು 11 ತಿಂಗಳು ಬೇಕು ಇವು ಬರ್ಲಿಕ್ಕೆ.
ಹಾಂ ಹಾಂ ಓಕೆ.
ಆದ್ರೆ ಇದು ವ್ಯಾಲ್ಯೂ ಆಗ್ತಾ ಇಲ್ಲ, ಮತ್ತು ಹಂಗಾಗಿ ನಶಿಸಿ ಹೋಗ್ತಾ ಇದೆ ಸೊರೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಆರ್ಟ್ ಮೂಲಕ ನಮ್ದು ಕೃಷಿ ಕಲಾ ಅಂತ ಹುಬ್ಳಿಲಿ ನಮ್ಮ ಹೆಣ್ಮಕ್ಳು ಮಾಡ್ತಾರೆ ಇದನ್ನ.
ಹ್ಞೂ ಹ್ಞೂ
ಸೊ ಇದು ಮಾಡೋದ್ರಿಂದ ಅವ್ರು ಮೋಸ್ಟ್ಲಿ ಅವರೆಲ್ಲ ಕೃಷಿ ಭೂಮಿ ಇಲ್ಲದೆ ಇರೋರು, ಹಿಂಗೆ ಮಾಡೋದ್ರಿಂದ ಅವ್ರ ಜೀವನ ಕಟ್ಕೋತಾ ಇದಾರೆ.
ಹ್ಞೂ ಓಕೆ.
ಈ ಥರ ಕೆಲವು ಟೆರಕೋಟ ಇದೆ. ಇವೆಲ್ಲ ಬೀಜ ಜ್ಯುವೆಲರಿ ನೋಡಿ, ಅಲ್ಲಿ ಸೀಡ್ ಫ್ರೇಮ್ ಇದೆ.
ಓಕೆ.
ಈಗ ಏನೇನೋ ಮೊಮೆಂಟು ಪ್ಲಾಸ್ಟಿಕ್ ಬದಲು ಕೊಡೋ ಬದಲು ಈಗ ನಮ್ಮ ದೇಸಿ ಬೀಜದ್ದು ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೂ ಆಗತ್ತೆ. ಬೀಜದ ರಾಖಿಗಳಿದೆ ಇದೆಲ್ಲ.
ಹಾಂ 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 ಹಾಂ
ಸೊ ಎಲ್ಲ ವೈಲ್ಡ್ ಬೀಜಗಳು ಇದಾವೆ. ಈ ಕಡೆ ಗುಲ್ಗಂಜಿ ರಾಖಿ ಇದಾವೆ.
ಓಕೆ. ಇದು ಏನು ಮೇಡಮ್?
ಇದೆಲ್ಲ ಗಣಪೆಕಾಯ್ದು, ಇದೆಲ್ಲ ಸಾಗರ ಶಿವಮೊಗ್ಗ ಕಡೆ ಎಲ್ಲ ಬೆಳೆಯುತ್ತೆ.
ಹಾಂ. ಓಕೆ.
ಆ ಬೀಜದಲ್ಲಿ ಮಾಡಿರೋ ಸರಗಳು.
ಹ್ಞೂ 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 ಓಕೆ
ಒಟ್ನಲ್ಲಿ ಏನಾದ್ರೆ ಇಷ್ಟು ಯೂಸ್ ಆಗದೆ ಇರೋವಂಥವನ್ನ ಮತ್ತೆ ಹೆಣ್ಮಕ್ಳು ಒಂಥರ ಅವ್ರ ಜೀವನ ಕಟ್ಕೊಳ್ಳೋಕ್ಕಾಗಿ ಕಲೆ ಮಾಡ್ತಾ ಇರೋದು.
ಓಕೆ.
ದಯವಿಟ್ಟು ಸಂಪರ್ಕಿಸಿ. ಒಂದು 100 ಪೀಸ್ ಒಂದೇ ಥರ ಪೆನ್ ಸ್ಟ್ಯಾಂಡ್ ಬೇಕು, ಮದುವೆ ಇದೆ, ಮುಂಜಿ ಇದೆ, ಅಥವಾ ಕಾರ್ಪೊರೇಟ್ ಗಿಫ್ಟಿಂಗಿಗೆ ಅಂದರೆ ಕೃಷಿಕಲಾ ಯಾವತ್ತೂ ನಿಮ್ಮ ಜೊತೆ ಇರುತ್ತೆ. 1000 ಪೀಸ್ ಒಂದೇ ಥರ ಪೆನ್ ಸ್ಟ್ಯಾಂಡ್ ಕೊಡಬೇಕು ಅಂದರು ವಿ ಕಸ್ಟಮೈಸ್ ಮಾಡ್ತೀವಿ. ಸೊ ನಿಮ್ಮ ಹೆಸರು, ನಿಮ್ಮ ಮಕ್ಕಳಿಗೆ ಏನು ಬೇಕೋ ಅಂಥವು ಇಲ್ಲಿ ಆಟಿಕೆಗಳು ಇದ್ದಾವೆ, ಗೊಂಬೆಗಳೆಲ್ಲ ಇದ್ದಾವೆ. ನಮ್ಮದು ಕೃಷಿಕಲಾ www.krishikala.in website ಇದೆ. ನಂಬರ್ ಬಂದು 9606529606 ಅಂತ. Thank you so much.
Madam ನಮಸ್ತೆ, ತಮ್ಮ ಕಂಪ್ನಿ ಹೆಸರೇನು ಮೇಡಮ್?
ನಮಸ್ತೆ ಸರ್. ಸ್ಪೈಸ್ ಹೆವನ್ ಅಂತ.
ಓಕೆ
ನಾವು ಮೂಲತಃ ಬಾಗಲಕೋಟೆ ಡಿಸ್ಟಿಕ್ಕು ಮುಧೋಳ್ ತಾಲೂಕಿಂದ ಬಂದಿರೋದು ಸರ್.
ಓಕೆ.
ಒಬ್ರು ಹೆಣ್ಮಕ್ಳು ಖಾಲಿ ಕೂತ್ಕೊಳ್ದಲೆ ಏನೆಲ್ಲ ಮಾಡ್ಬೋದು ಅನ್ನೋದು ಒಂದು ಸಣ್ಣ ಉದಾಹರಣೆ.
ಹ್ಞೂ ಹ್ಞೂ
ಇದು ನಾನೇ ಹುಟ್ಟಾಕಿರೋ ಕಂಪ್ನಿ, 1.5 ವರ್ಷ ಸ್ಟಾರ್ಟ್ ಮಾಡಿ.
ಓಕೆ
ಸೊ ಸಣ್ಣದಾಗಿ ಇದರಿಂದ ಸ್ಟಾರ್ಟ್ ಮಾಡಿದೆ. ಮಸಾಲೆ ಖಾರ ಅಂತ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು. ಇವಿಷ್ಟು ಮಸಾಲೆಗಳನ್ನ ಸೇರಿಸ್ಬಿಟ್ಟು ರೆಡಿ ಮಾಡಿರೋದು ಸರ್. 27 ಥರದ ಮಸಾಲೆಗಳನ್ನ ಹಾಕಿ ರೆಡಿ ಮಾಡಿರ್ತೀವಿ.
ಓಕೆ
ಸೊ ಅದೊಂದು ಎಲ್ಲ ಅಡುಗೆಗಳನ್ನು ಮಾಡ್ಕೋಬೋದು ನೀವು. ನಾರ್ತ್ ಕರ್ನಾಟಕ ಹೆಸರು ಊಟಕ್ಕೆ ಹೆಸರುವಾಸಿ, ಅದ್ರ ಗುಟ್ಟು ಇದು ಮಸಾಲೆ ಖಾರ.
ಓಕೆ
Then ಅರಿಶಿನ ಪುಡಿ ಆರ್ಗ್ಯಾನಿಕ್ ಇರುತ್ತೆ.
okay
ಆಮೇಲೆ ಪುಳಿಯೋಗರೆ ಮಿಕ್ಸು ತುಪ್ಪದಲ್ಲಿ ಮಾಡಿರ್ತೀವಿ. ಆಮೇಲೆ ಇದು ಮಸಾಲೆ ಖಾರ ಬಳಸಿರೋದು ಗಾಣದಿಂದ ತೆಗೆದಿರೋ ಶೇಂಗಾ ಎಣ್ಣೆ. ಪುಳಿಯೋಗರೆಗೆ ರೆಡಿ ಮಾಡೋಕೆ ಯೂಸ್ ಮಾಡಿರೋದು ದೇಸಿ ತುಪ್ಪ. ಆಮೇಲೆ ಶೇಂಗಾ ಚಟ್ನಿ ಪೌಡರು, ಅಗಸೆ ಬೀಜ ಚಟ್ನಿ ಪುಡಿ, ಆಮೇಲೆ ಗುರೆಳ್ಳು ಚಟ್ನಿ ಪುಡಿ.
ಓಕೆ.
ಇದಿಷ್ಟು ಇರುತ್ತೆ ಸರ್ ನಮ್ಮ ಹತ್ರ.
ಸೊ ನೀವು ಹೇಳ್ತಾ ಇದ್ರಿ ವುಮೆನ್ ಎಂಟ್ರಪ್ರಿನರ್ಶಿಪ್ ಅಂತ, ಅದ್ರ ಬಗ್ಗೆ ಎರಡು ಮಾತಾಡ್ತೀರಾ?
ಹಾಂ, ಏನಿಲ್ಲ ಸರ್, ಹೆಣ್ಮಕ್ಳು ನಾವು ತುಂಬ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತೀವಿ. ಆ್ಯಕ್ಚುಲಿ ಕಂಪ್ಯಾರಿಟಿವ್ಲಿ ಗಂಡು ಮಕ್ಳು ನೋಡಿದ್ರೆ ನಾವು ಭಾಳ ಕ್ರಿಯೇಟಿವ್ ಆಗಿ ವರ್ಕ್ ಮಾಡ್ತೀವಿ. ಬಟ್ ಅದನ್ನ ಹೆಂಗಂದ್ರೆ ನಾವು ಮನೇಲೇ ಏನೋ ಒಂದು ತೊಡಕಿಸ್ಕೊಂಡು ಸುಮ್ಮನೆ ಕೂತ್ಬಿಟ್ಟಿರ್ತೀವಿ.
ಎಲ್ಲ ಈಕ್ವಲ್ ಅಲ್ವಾ? ಅದೇ ಹೇಗೆ?
ಈಕ್ವಲ್ ಅಲ್ಲ ಸರ್, ಹೆಂಗಂದ್ರೆ ಅದರಿಂದ ದುಡ್ಡು ಬರೋದಿಲ್ಲ.
ಅಲ್ಲಲ್ಲ, ಗಂಡು ಮಕ್ಕಳು ಆ್ಯಕ್ಟಿವು ಹೆಣ್ಮಕ್ಳು ಆ್ಯಕ್ಟಿವು ಅನ್ನೋದಕ್ಕೆ.
ಹಾಂ ಹಂಗಂತಲ್ಲ ಸರ್. ಇವಾಗ ನೋಡಿ, ನೀವು ಆಕ್ಟಿವ್ನೆಸ್ ಅದು ಏನಕ್ಕೆ ಹೇಳಿದಂದ್ರೆ, ನೀವು ಇವಾಗ ಒಂದು ಮಗು ಒಂದು ಫಾರ್ ಎಕ್ಸಾಂಪಲ್ ಒಂದು ಕಲ್ಲು ಕೊಡಿ ಸರ್, ನೀವು ಗಂಡು ಮಕ್ಳಿಗೆ ಕಲ್ಲು ಕೊಟ್ಬಿಡಿ, ಏನ್ ಮಾಡ್ತಾನೆ?
ಹಾಂ ಹ್ಞೂ
ಚೆನ್ನಾಗಿರೋ ಕಲ್ಲು, ಚೆನ್ನಾಗಿರೋ ಕಲರ್, ಅದು ಕಲ್ಲು ಕೊಟ್ಬಿಡಿ, ಏನು ಮಾಡ್ತಾರೆ, ಅದನ್ನ ಎತ್ತು ಹಿಂಗೆ ಇಟ್ಬಿಡ್ತಾರೆ. ಅದೇ ಹೆಣ್ಮಕ್ಳ ಕೈ ಕೊಟ್ಟು ನೋಡಿ, ಅದಕ್ಕೊಂದು ರೂಪ ಕೊಡೋಕೆ ಆಗದಿದ್ರು ಪರವಾಗಿಲ್ಲ, ಅದಕ್ಕೊಂದು ಪೇಂಟಿಂಗೋ ಏನೋ ಮಾಡ್ತಾರೆ. ಸೊ ಬೆಲೆನ ಹೆಂಗ್ ಮಾಡ್ಬೋದು, ಬೆಲೆನ ಹೆಂಗ್ ಕೊಡ್ಬೋದು, ಇಷ್ಟು ಕ್ರಿಯೇಟಿವ್ ಆಗಿ ಮಾಡ್ಬೋದು ಅನ್ನೋದನ್ನ ಅದರಲ್ಲಿ ಸ್ವಲ್ಪ ಹೆಣ್ಮಕ್ಳು ಜಾಸ್ತಿ ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ಖಾಲಿ ಕೂತ್ಕೊಳ್ದಲೆ ಒಂದು ಸಣ್ಣ ವಸ್ತುವಿನಿಂದ ಏನೇನೋ ಮಾಡ್ಬೋದು. ಆ ಕ್ರಿಯೇಟಿವಿಟಿ ಐಡಿಯಾಸ್ ಎಲ್ಲನೂ ಜಾಸ್ತಿ ಹೆಣ್ಮಕ್ಳ ಕಡೆ ಇರುತ್ತೆ. ಸೊ ನಾವು ಅದನ್ನ ಮನೆಗಷ್ಟೇ ಸೀಮಿತ ಇಟ್ಕೊಳ್ದಲೆ ಮಾಡಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಮಾಡಿಬಿಟ್ಟು ನಮ್ಮಲ್ಲಿ ಅಡುಗೆಗೆ ಹೋಗಿ ಸರ್, ಅಡುಗೆ ಮನೆಗೆ ಏನಿಲ್ಲ, ನಮ್ಮ ಅಡುಗೆ ಮನೆಯಲ್ಲಿ ಏನೇನೆಲ್ಲ ಇದೆ, ನಾವು ಪಕ್ಕದ ಮನೆಯವ್ರಕ್ಕಿಂತ ನಾವು ಇನ್ನೂ ಏನೋ ಸ್ಪೆಷಲಾಗಿ ಯಾವುದೋ ಒಂದು ಮಾಡ್ತಾ ಇರ್ತೀವಿ. ಸೊ ಅದನ್ನೇ ಕ್ರಿಯೇಟಿವ್ ಆಗಿ ಮಾಡಿಕೊಂಡು ಈ ಥರ ಮಾರ್ಕೆಟಿಂಗ್ ಮಾಡಿಕೊಂಡ್ರೆ ನಮ್ಗೊಂದಷ್ಟು ಆದಾಯ ಅಂತ ಬರುತ್ತೆ. ಬರೀ ದುಡ್ಡುಗೋಸ್ಕರ ಅಲ್ಲ ಸರ್, ಸ್ವಲ್ಪ ರೆಸ್ಪೆಕ್ಟಿಗೋಸ್ಕರನಾದ್ರೂ ಮಾಡಬೇಕು ಅನ್ನೋದು ನನ್ನ ಭಾವನೆ.
ಸೂಪರ್, ಚೆನ್ನಾಗಿ ಮಾತಾಡಿದ್ರಿ.
Thank you.
ತಮ್ಮ ಕಂಪ್ನಿ ಹೆಸರೇನಂದ್ರಿ?
Spice Heaven
ವೀಕ್ಷಕರು ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನಿಮ್ಮನ್ನ?
ಸರ್, ಇಲ್ಲಿದೆ spiceheaven.co.in ಅಂತ ಹೇಳಿ ನಮ್ಮದು website ಇದೆ, ಅಲ್ಲಿಂದ ಆನ್ಲೈನ್ ಆರ್ಡರ್ ಮಾಡ್ಬೋದು.
Okay okay
ಜಸ್ಟ್ ಇಲ್ಲೊಂದು ಫೋನ್ ನಂಬರ್ ಇದೆ. ಸೊ ಇಲ್ಲಿ ಕೂಡ ನಾವು ಏನೇ ಬೇಕಂತ ಕೇಳಿದ್ರು ನಾವು ಕಳಿಸ್ಕೊಡ್ತೀವಿ sir.
okay okay,
Thank you.
thank you. ನಿಮ್ಮ ಕಂಪ್ನಿ ಹೆಸರೇನು ma'am?
JPS Preeza ಅಂತ. ಎಲ್ಲಾನು ನ್ಯಾಚುರಲ್ ಪ್ರಾಡಕ್ಟು, ಯಾವುದೇ ಥರ ಕೆಮಿಕಲ್ಸ್ ಆ್ಯಡ್ ಮಾಡಿರಲ್ಲ.
Okay
handmade soap ಸಿಗುತ್ತೆ, ಲಿಪ್ ಬಾಮ್ ಸಿಗುತ್ತೆ, ಲೋಷನ್ ಸಿಗುತ್ತೆ, ಫೇಸ್ ವಾಶ್ ಸಿಗುತ್ತೆ ಆ್ಯಂಡ್ ಶಾಂಪೂ ಸಿಗುತ್ತೆ, hair pack ಸಿಗುತ್ತೆ.
okay
ಇದೆಲ್ಲದು ಕೆಮಿಕಲ್ ಫ್ರೀ.
ಓಕೆ. ಇದು ಗೋಟ್ ಮಿಲ್ಕ್ ಸೋಪ್.
ಹಾಂ, ಸ್ಪೆಷಲ್ ಅಂದರೆ ನಮ್ಮಲ್ಲಿರೋ ಪ್ರಾಡಕ್ಟ್ಸಲ್ಲಿ ಸ್ಪೆಷಲ್ ಅಂದರೆ ಗೋಟ್ ಮಿಲ್ಕ್.
Okay
ಇದು ಸ್ಕಿನ್ನ ಮಾಯ್ಶ್ಚರೈಸ್ ಆಗಿರುತ್ತೆ, ಟ್ಯಾನು, ಸನ್ಬರ್ನು, ಡಾರ್ಕ್ ಸರ್ಕಲ್ಸ್ ಇದ್ರೆ ಕಮ್ಮಿ ಮಾಡುತ್ತೆ.
okay
ಅದರಲ್ಲಿ ನಿಮಗೆ ಲೋಷನ್ನು ಸಿಗುತ್ತೆ, ಫೇಸ್ ವಾಶು ಸಿಗುತ್ತೆ ಗೋಟ್ ಮಿಲ್ಕಲ್ಲಿ.
ಓಕೆ, ನೈಸ್. ಸೊ ತಮ್ಮ ಫೋನ್ ನಂಬರ್ ಕಂಪ್ನಿಯದು?
ಫೋನ್ ನಂಬರ್ ಬಂದು 86607825 2 PS Preeza ಅಂತ ಗೂಗಲಲ್ಲಿ ಟೈಪ್ ಮಾಡಿದ್ರೆ ನಿಮ್ಗೆ ಫೋನ್ ನಂಬರ್, ಅಡ್ರೆಸ್ ಸಿಗುತ್ತೆ.
Okay
Thank you.
Sir, ನಮ್ಮ ಹತ್ರ ಎಲ್ಲ ಸಿರಿಧಾನ್ಯಗಳು ಸಿಗುತ್ತೆ, ಮತ್ತು ಪಲ್ಸಸ್ ಸಿಗುತ್ತೆ, ಅಂದರೆ ಅಕ್ಕಡಿ ಕಾಳುಗಳು, ಹಾಗೆ ಆ ಥರದ ಎಲ್ಲ ಎಣ್ಣೆ ಕಾಳುಗಳು ಸಿಗುತ್ತೆ.
ಓಕೆ
ಮತ್ತು ಅದರದ್ದು ಪಲ್ಸಸ್ದು ಎಲ್ಲ ಬೇಳೆಗಳು ಸಿಗುತ್ತೆ ಸರ್.
ಓಕೆ.
ನೀವು ನಾಟಿ ತೊಗರಿ ಬೇಳೆ, ನಾಟಿ ಹೆಸರು ಬೇಳೆ, ನಾಟಿ ಉದ್ದಿನ ಬೇಳೆ, ಎಲ್ಲ ನಾಟಿ ವೆರೈಟಿ ಸಿಗುತ್ತೆ ಸರ್ ನಮ್ಮ ಹತ್ರ.
ಹ್ಞೂ
ಹಾಗೆ ಅದರದ್ದು ಸಿರಿಧಾನ್ಯಗಳದ್ದು ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಸ್ ಕೂಡ ಸಿಗುತ್ತೆ ಸರ್ ನಮ್ಮ ಹತ್ರ. ಮಿಲೆಟ್ ಮಾಲ್ಟು, ರಾಗಿ ನ್ಯೂಟ್ರಿಮಿಕ್ಸು, ಹಾರ್ಸ್ಗ್ರಾಮ್ ಪ್ರೋಟೀನ್ ಪೌಡರ್ ಅಂತ.
ಹ್ಞೂ ಹ್ಞೂ
ಹಾಗೆ ನಮ್ಮ ಹತ್ರ ರಾಗಿ ಶಾವ್ಗೆ, ಸಾಮೆ ಶಾವ್ಗೆ, ಈ ಥರ ಮೊಳಕೆ ಕಟ್ಟಿರೋ ಕಾಳು ಕೂಡ ನೋಡ್ಬೋದು ಸರ್ ನೀವು ಇಲ್ಲಿ.
ಹ್ಞೂ ಹಾಂ ಹಾಂ.
ಇದು ಹೆಸರು ಕಾಳು, ಮಡಿಕೆ ಕಾಳು, ಹುರುಳಿ ಕಾಳು.
ಓಕೆ ಓಕೆ. ಸೊ ಈಗ ಯಾವ ರೀತಿ ಸಂಪರ್ಕ ಮಾಡಬೇಕು ನಮ್ಮ ವೀಕ್ಷಕರು ಬೇಕು ಪ್ರಾಡಕ್ಟ್ಸ್ಗಳು ಬೇಕಂದರೆ?
ಸರ್ ನಮ್ಮದು ಆಫೀಸ್ ಬಂದ್ಬಿಟ್ಟು ಹುಬ್ಳಿ ಹತ್ರ ತಿಮ್ಮಾಪುರ ಅಂತ.
ಎಲ್ಲ organic ಅಲ್ವಾ?
ಹೌದು, ನಮ್ಮದೇ ಸಹಜ ಸಮೃದ್ಧ NGO ಇದೆ.
ಓಕೆ
ಅದ್ರ ಸಪೋರ್ಟೆಡ್ ಅರೌಂಡ್ 3000 ಫಾರ್ಮರ್ಸ್ ಇದ್ದಾರೆ. ನಾವೇ ಬೀಜ ಕೊಟ್ಟು, ಬಯೋ ಫರ್ಟಿಲೈಸರ್ಸ್ ಕೊಟ್ಟು ನಾವೇ ಬೆಳೆಸಿರೋದು. ನಾವು ಡೈರೆಕ್ಟ್ ನೇರರಿಂದ ಖರೀದಿ ಮಾಡಿ ಈ ಥರ ಮೇಳಗಳಲ್ಲಿ ರಿಟೇಲ್ ಕಮ್ಮಿ ಪ್ರೈಸಲ್ಲಿ ಮಾರ್ತೀವಿ ಸರ್.
ಓಕೆ. ಏನಿದೆ ಈಗ ಬೇಳೆ 1 kg?
Sir, ನಮ್ಮ ಹತ್ರ ಬೇಳೆ ನಾಟಿ ತೊಗರಿ ಕಾಳಿದೆ, 120 ರುಪೀಸು.
ಓಕೆ.
ಇಲ್ಲಿ ನೀವು ನಾಟಿ ತೊಗರಿ ಬೇಳೆ ನೋಡ್ತೀರಲ್ಲ, ಇದು ನಿಮ್ಮ ಮಾರ್ಕೆಟಲ್ಲಿ ಎಲ್ಲಿ ಸಿಗಲ್ಲ ಸರ್.
ಹಾಂ ಹಾಂ
ಇದು ಸಾಂಬಾರು ಮಾಡಿದ್ರೆ ನಿಮ್ಗೆ 2 ದಿವಸ ಆದರೂ ಕೆಡೋದಿಲ್ಲ.
ಹಾಂ ಹಾಂ ಹಾಂ.
ಅದರದ್ದು ಸ್ಮೆಲ್ ಮತ್ತು ಅರೋಮಾ, ಟೇಸ್ಟ್ ಏನಿರುತ್ತಲ್ಲ, ನಿಮ್ಗೆ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ ಸರ್ ಅದು.
ಹ್ಞೂ. ಓಕೆ, ತಮ್ಮ ನಂಬರ್ ಹೇಳ್ಬಿಡಿ ಸರ್, ಅಂದರೆ company number.
ಹಾಂ, Company number 6364374058.
Okay.
ಇದು pure raw honey sir, further unprocessed ಮಾಡಿರೋದಂಥ ರಾ ಹನಿ.
Okay ಓಕೆ
ಹೆಸರು ಲಲಿತಾ ಅಂತ.
ಓಕೆ, ಏನೇನು ಮಾಡ್ತಾ ಇದ್ದೀರಾ? ಏನೇನು ಸಿಗುತ್ತೆ?
ನಾವು ಮನೆಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಪೀನಟ್ ಬಟರ್ಸ್, ಆಮೇಲೆ ಹಲ್ವಾಗಳು, seasonal fruit jams,
Okay okay okay
ಆಮೇಲೆ ಸೀಸನಲ್ ಆಗಿ ಹಣ್ಣುಗಳನ್ನು ಉಪಯೋಗಿಸ್ಕೊಂಡು ಮಫಿನ್ಸು, ಬೇಕ್ಡ್ ಐಟಮ್ಸ್ ಮಾಡ್ತೀವಿ.
okay, super.
ಹಾಂ, ಯಾ, ಬ್ರ್ಯಾಂಡ್ ಆಂಟ್ ಲಿಲೀಸ್ ಅಂತ ಬ್ರ್ಯಾಂಡ್ ಹೆಸರು, ಆಂಟ್ ಲಿಲೀಸ್ ಅಂತ.
ಇನ್ನೊಂದ್ಸರಿ ಹೇಳಿ. Okay, company number, phone number?
ಹಾಂ, 9008888227. ಒಂದು 8 ಇಯರ್ಸಿಂದ ನಡೀತಾ ಇದೆ.
Okay
ಆಮೇಲೆ ನಮ್ಮದು ವಿಶೇಷತೆ ಏನಂದರೆ, ನಾವು ಮೈದಾ ಹಾಕಲ್ಲ, ಆಮೇಲೆ ವೈಟ್ ಶುಗರ್ ಹಾಕಲ್ಲ, ಆಮೇಲೆ ಆದಷ್ಟು ಎಲ್ಲನೂ ಆರ್ಗ್ಯಾನಿಕ್ ಸೋರ್ಸಿಂದ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡ್ತೀವಿ.
ಓಕೆ, ನೈಸ್.
ನಾವು ಇಲ್ಲಿ ಮೈಸೂರವರೇನೆ, ಒಂಟಿಕೊಪ್ಪಲಲ್ಲಿ ನಮ್ಮ ಮನೆಯಲ್ಲೇ ಮಾಡ್ತಾ ಇದ್ದೀವಿ.
ಹೌದಾ? ಓಕೆ, thank you.
ಹಾಂ, thank you.
ಹಾಂ ಮೇಡಮ್ ನಮಸ್ತೆ.
ನಮಸ್ತೆ
ಸೊ ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಸರ್. ಇಲ್ಲಿ ಹರ್ಬಲ್ ಪ್ರಾಡಕ್ಟ್ಸ್ ಇದೆ, ಎಲ್ಲಾನು ಕೆಮಿಕಲ್ ಫ್ರೀ ಆ್ಯಂಡ್ ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸ್ ಇದು.
Okay okay
so ಇದು ಏನಂತಂದರೆ ಲಿಪ್ ಬಾಮ್ಸ್ ಇದೆ, ಕಾಜಲ್ ಇದೆ, ಬಾಡಿ ಸ್ಕ್ರಬ್ ಅಥವಾ ಫೇಸ್ ಸ್ಕ್ರಬ್ ಪ್ಯಾಕ್ ಇದೆ, ಕ್ರೀಮ್ಸ್ ಇದೆ, ಡಿಯೋಡ್ರೆಂಟ್ಸ್ ಇದೆ, ಸೋಪ್ ಇದೆ. So two types of deodorants, ಒಂದು ಲಿಕ್ವಿಡ್ ಆ್ಯಂಡ್ ಇದು ರೋಸ್ ಟೋನರ್ ಇದು.
okay
Okay, so aloe vera gel ಇದೆ.
ಓಕೆ
ಇದು ಈ ಕಡೆ ಮೇಲೆ ಬಂದರೆ ಇದು ಬಾತ್ ಪೌಡರ್ಸ್ ಇದೆ. ಸೊ ಇದು ಹೆಣ್ಮಕ್ಳಿಗೆ ಎಕ್ಸ್ಕ್ಲೂಸಿವ್ ಆಗಿ. So body hair growth ಎಲ್ಲ ಕಂಟ್ರೋಲ್ ಮಾಡುತ್ತೆ ಗಂಡು ಮಕ್ಕಳಿಗೆ ಇದು.
okay
ಆ್ಯಂಡ್ ಇದು ಜನರಲ್, ಯಾರು ಬೇಕಿದ್ರೂ ಯೂಸ್ ಮಾಡ್ಬೋದು. ಆ್ಯಂಡ್ this is ಇದು dry shampoo, powder shampoo.
okay,
And that's it sir. ಇಷ್ಟು ಪ್ರಾಡಕ್ಟ್ಸ್ ಇದೆ.
company name?
Pavithram ಅಂತ ನಂದು, based in Mysore.
Okay, so phone number?
7795168780.
Thank you. ಕೆಂಪು ಜೋಳ ಇಟ್ಟಿದ್ದೀರಾ, ಕಪ್ಪು ಜೋಳ ಇಟ್ಟಿದ್ದೀರಾ?
ಅಪ್ಪ, ಎರೆಹುಳಿನ ಗೊಬ್ಬರ ಜೀವಾಮೃತ ಹುಯ್ದ್ಬಿಟ್ರೆ ಅದೇ ಕ್ರಾಸಾಗಿ ಬರ್ತದಪ್ಪ.
ಹಾಂ
ಹಿಂಗೆ ಬೆರ್ಕೆಲಿ ಒಂದು ಬೀಜ ನೆಟ್ಟರೆ ಸಾಕು.
ಹಾಂ ಹಾಂ ಹಾಂ
ಈ ಗೊನೆದ ಈ ಥರ 3 ಕಲರ್ 4 ಕಲರ್ ಜೋಳ ಅಲ್ಲೇ ಉದ್ಭವ ಆಯ್ತದೆ.
ಹಾಂ ಹಾಂ ಹಾಂ
ಇದು ಬಿಳಿ ಜೋಳ, ಇದು ಬೆರ್ಕೆ ಜೋಳ, ಇದು ಕೆಂಪು ಜೋಳ, ಇದು ನೀಲಿ ಜೋಳ, ಇದು ಪುರಿ ಜೋಳ, ಇದು ಪುರಿ ಜೋಳ.
ಹಾಂ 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 ಹಾಂ. ನಿಮ್ಮ ವೀಕ್ಷಕರು ಹೆಂಗೆ ಸಂಪರ್ಕ ಮಾಡಬೇಕು? ಫೋನ್ ನಂಬರ್ ಏನಾರು ಇದೆಯಾ?
ಅದೇ ಅದೇ ಕಣ.
ತೋರಿಸಿ ಅಮ್ಮ.
ನನ್ನೂರು, ನನ್ನ ಹೆಸರು ಪದ್ಮಮ್ಮ, ಪುಟ್ಟಣ್ಣ ಕಣಗಾಲು, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ.
ಹಾಂ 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 ಹಾಂ,
9945926108.
ಓಕೆ ಅಮ್ಮ, ಆಯ್ತು.
ಶ್ರೀಧರೇಶ್ವರ ಕೋಕೋನಟ್ ಪ್ರಾಡಕ್ಟು. ನಾವು ತೆಂಗಿನ ಹಾಲಿಂದ ಐಸ್ ಕ್ರೀಮ್ ಮಾಡ್ತೀವಿ. ನಾವು ಹಸು ಹಾಲು ಯಾವುದು ಮಾಡಲ್ಲ. ಮತ್ತು ನಮ್ಮದು ಎಲ್ಲ ನ್ಯಾಚುರಲ್ ಹಣ್ಣುಗಳ ಹಾಕ್ತೀವಿ.
ಏನೇನಿದೆ?
ಮ್ಯಾಂಗೋ ಇದೆ, ಜಾಕ್ ಫ್ರೂಟ್ ಇದೆ, ಚಾಕ್ಲೇಟ್ ಇದೆ, ಡ್ರ್ಯಾಗನ್ ಫ್ರೂಟ್ ಇದೆ, ವೀಳ್ಯದೆಲೆ ಇದೆ, ಕರ್ಬೂಜ ಇದೆ, ಮತ್ತು ಈ ಕಡೆ ಸೀಬೆ ಹಣ್ಣಿದೆ, ವೆನಿಲಾ ಇದೆ, ಕಾಫಿ ಇದೆ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ಆಲ್ ಎಲ್ಲ 9341117525.
ಇದು ವೀಗನ್ನಾ?
ಹಾಂ, vegan ice cream sir.
Okay
Complete preservative, colour ಆಗಲಿ ಏನೂ ಹಾಕಲ್ಲ, ಎಲ್ಲ ನ್ಯಾಚುರಲ್.
ಓಕೆ, ಯಾವುದೇ ಫಂಕ್ಷನ್ಸ್ಗೆ ಬೇಕಾದ್ರೆ ಬಲ್ಕ್ ಆರ್ಡ್ರ್.
ಹಾಂ, ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ.
ಓಕೆ, ನಿಮ್ಮ ಕಂಪ್ನಿ?
ನನ್ನ ಹೆಸರು ಮಂಜುನಾಥ್ ಅಂತ. ಕಂಪನಿ ನೇಮ್ ಬಂದು ನೇಚರ್ ಸೋರ್ಸ್ ಅಂತ, ಬ್ಯಾಂಗ್ಳೂರ್ ಬೇಸ್ ಕಂಪನಿ. ನಮ್ಮ ಹತ್ರ ಮೇಜರ್ ಆಗಿ ಸಿರಿಧಾನ್ಯಗಳಿಂದ ಮಾಡಿರೋ ಅವಲಕ್ಕಿಗಳು ಮಾಡ್ತೀವಿ, ಸಿರಿಧಾನ್ಯಗಳಿಂದ ಮಾಡಿರೋ ಶಾವಿಗೆ, ಸಿರಿಧಾನ್ಯಗಳಿಂದ ಮಾಡಿರೋ noodles, Himalayan rock salt, rock salt powder, sea salt, sugar brown, jaggery powder, ಹೋಮ್ಮೇಡಲ್ಲೇ ಮಾಡಿರೋ ಬೆಲ್ಲದ ಕೊಬ್ಬರಿ ಮಿಠಾಯಿ ಇದೆ. ಆಮೇಲೆ ರಾಗಿ ತೆಂಗುಳು, ರಾಗಿಯಿಂದ ಮಾಡಿರೋ ಚಕ್ಲಿಗಳಿದೆ.
ಓಕೆ,
ಆಮೇಲೆ ಮಾತ್ರ ಮಿಲೆಟ್ ನೂಡಲ್ಸು, ನವಣೆ, ಆರ್ಕ, ಸಾಮೆ, ಊದಲು, ಬರಗು ಏನು ಬರುತ್ತೆ ಅದರಿಂದ ಏನು ಸಿರಿಧಾನ್ಯಗಳಿದೆ ಅದನ್ನ ನೂಡಲ್ಸು, ಶಾವಿಗೆ, ಪಾಸ್ತಾ, ಅವಲಕ್ಕಿ, sea salt, rock salt, rock salt powder, ದೇಸಿ ಹಸುವಿನ ತುಪ್ಪ. ನಾವು ಮೇಜರ್ ತುಪ್ಪ 1450 per litre sir.
ಎಷ್ಟು ತುಪ್ಪ? Okay, ಇದೇನಿದೆ price?
Sir 100 rupees ಅದು ಸರ್ ರಾಗಿ ತೆಂಗುಳು.
Okay
ಕಂಪನಿ ನೇಮ್ ಬಂದ್ಬಿಟ್ಟು ನೇಚರ್ ಸೋರ್ಸ್ ಅಂತ, Bangalore base company. Company number ಬಂದು 9591379938. Thank you.
ನನ್ನ ಹೆಸರು ಮನೋರಮಾ ಅಂತ.
okay
ವನ್ಯ ಬ್ರ್ಯಾಂಡಲ್ಲಿ ನಾವು ಒಂದಿಷ್ಟು ಪ್ರಾಡಕ್ಟ್ಗಳನ್ನು ಮಾಡ್ತೀವಿ.
okay
ಎಲ್ಲ ಉತ್ಪನ್ನಗಳು ರಾಸಾಯನಿಕ ಮುಕ್ತ.
ಓಕೆ, ಏನೇನು ಸಿಗುತ್ತೆ?
ಹಲಸಿನ ಚಿಪ್ಸ್ ಇದೆ, ಹಲಸಿನ ಹಣ್ಣಿನ ಹಪ್ಪಳ ಇದೆ, ಕೋಕಮ್ ಜ್ಯೂಸು, ಕಷಾಯ ಪುಡಿ ಮತ್ತು ಬಾಳೆಹಣ್ಣು ಒಣಗಿಸಿರೋದು, ಸುಕ್ಕೇಳಿ ಮತ್ತು ಅಕ್ಕಿ,
ಓಕೆ ಓಕೆ ಓಕೆ,
ಇವೆಲ್ಲ ತಂದಿದ್ದೀವಿ.
ಎಲ್ಲ ಕೂಡ ಸಾವಯವ.
ಎಲ್ಲನೂ ಸಾವಯವ.
Okay
9481049864.
okay
Phone ಮಾಡಿ ಅವ್ರಿಗೆ ಏನು ಬೇಕೋ ಅದನ್ನು ಹೇಳಿದರೆ ನಾವು ಕೊರಿಯರ್ ಅಥವಾ ಬಸ್ಸಲ್ಲಿ ಕಳಿಸ್ಕೊಡ್ಬೋದು.
okay, thank you.
ನಮ್ಮ ಕಂಪ್ನಿ ಹೆಸರು ಆ್ಯಕ್ಚುಲಾಗೆ ಒಂದು ಜನಧಾನ್ಯ ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿ ಅಂತೇಳಿ.
ಓಕೆ
ಸೊ ಇದು ನಮ್ಮದು ಕನಕಪುರ. ಸೊ ಇಲ್ಲಿ ಏನು ಸಿಗುತ್ತೆ ಅಂದರೆ ನಮ್ಮ ಮೇಜರಾಗೆ ಈ ದೇಶಿ ತಳಿಗಳನ್ನು ಉತ್ಪಾದನೆ ಮಾಡೋಂಥದ್ದು, ದೇಶಿ ತಳಿಗಳನ್ನು ಒಂದು ಡೆವಲಪ್ಮೆಂಟ್ ಮಾಡಿ ರೈತರಿಗೆ ಇದನ್ನು ಮನವರಿಕೆ ಮಾಡೋವಂಥದ್ದು. ಸೊ ರೈತರ ಹತ್ರನೇ ಅದನ್ನು ಬೀಜಗಳನ್ನು ಕೊಟ್ಟು, ಸೊ ಅವ್ರ ತಾವಿಂದ ಬೆಳೆದಂಥ ಒಂದು ಪದಾರ್ಥಗಳೇನಿದೆ ಮತ್ತೆ ನಾವು ಅವ್ರ ಕಡೆಯಿಂದ ಈಸ್ಕೊಂಡು ಕಲೆಕ್ಟ್ ಮಾಡಿಕೊಂಡು ಈ ಥರ ಇಲ್ಲಿ ಇಟ್ಟಿರುವಂಥ ಒಂದು ಪದಾರ್ಥಗಳೇನೆಲ್ಲ ಇದೆ, ಸೊ ಅವರೇ ಪ್ರೊಡ್ಯೂಸ್ ಮಾಡಿರೋವಂಥದ್ದು.
okay
ಒಂದು ಪ್ರೊಡ್ಯೂಸ್ ಗ್ರೂಪ್ಗಳಂತ ಮಾಡ್ಕೊಂಡಿರ್ತಾರೆ ಸಂಘದ ವುಮೆನ್ಸು. ಸೊ ಅವ್ರ ಕಡೆಯಿಂದ ಇವನ್ನ ಕಲೆಕ್ಟ್ ಮಾಡ್ಕೊಬಂದು ನಾವು ಈ ರೀತಿ ಒಂದು ಡಿಸ್ಪ್ಲೇಗೆ ಅಥವಾ ಈ ಥರ ಜನಗಳಿಗೆ ಒಂದು ಮೋಟಿವೇಶನ್ ಆಗಲಿ ಅಂತ ಸ್ವಲ್ಪ ಸೇಲ್ ಮಾಡೋ ಪ್ರಕಾರವಾಗಿ ಸೊ ಈ ಒಂದು ಜನಧಾನ್ಯ ಕಂಪನಿಯ ಮುಖಾಂತರ ನಾವು ಬಂದಿರೋವಂಥದ್ದು.
okay, ಅದೇ ಅಲ್ವಾ ಫೋನ್ ನಂಬರ್? ಅದೇ ಅಲ್ವಾ phone number?
ಆ ಫೋನ್ ನಂಬರ್ ಅಲ್ಲಿರುವಂಥ ಫೋನ್ ನಂಬರೇ ನಮ್ಮ company phone number.
Okay, thank you sir.
Thank you sir.
ನಮ್ಮ ಹತ್ರ ನೋಡಿ ಸರ್, ಇದು ಎಲ್ಲ ವೆರೈಟಿ ಒಂದು 150 ವೆರೈಟಿ ಇದೆ ನಮ್ಮ ಹತ್ರ ಎಲ್ಲ.
Okay,
ಸೇವಂತಿಗೆ ಇದೆ ಸೀಡ್ಸ್, ಜರ್ಬರ ಸೀಡ್ಸ್ ಇದೆ, ಮತ್ತು ಡೇಲಿಯಾ ಇದೆ, ಜೀನಿಯಾ ಇದೆ, ಮತ್ತು ಲೋಟಸ್ ಇದೆ, ಇದು ಬ್ರಿಟಾನಿಯಾ ಇದೆ, ಮತ್ತು ಎಲ್ಲ ಎಲ್ಲ ವೆರೈಟಿ ಎಲ್ಲ ವೆರೈಟಿ ಸಿಗ್ತದೆ ಸರ್. ನಮ್ಮದು ನಂಬರ್, ನಮ್ಮದು ಸಿಕಂದರ್ ಪಾಷ ಅಂತ, ಕೊಡಗು ಜಿಲ್ಲೆ, ಕುಶಾಲನಗರ.
company ಹೆಸರೇನು ಸರ್?
Okay
ನಮ್ಮ ನಂಬರ್ ನೋಡಿ ಸರ್, 9535914282. ನಮ್ಮ ಹತ್ರ ಥರ ಥರವರಿ ತರಕಾರಿ ಸೀಡ್ಸ್ ಇದೆ ಮತ್ತು ಹೂವಿಂದೆಲ್ಲ ಇದೆ ಸರ್. ಅಲ್ಲಿಗೆ ಬಂದರೆ ಎಲ್ಲ ವೆರೈಟಿ ಸಿಗ್ತದೆ sir. Thank you, thank you very much.
Our brand name is Tribal Veda, sir. So it's basically from Udaipur, Rajasthan company.
okay
So our main aim is to provide the jamun fruit benefits to everyone, because the jamun fruit is having so many benefits, but it is not available throughout the year. It's only available in the season for 20 days. That too, if we pluck the fruit from the tree, you can't store it for more than 2 days. So we are making it available throughout the year. We are having different kinds of products like strips. We have the strips. Whenever you want to eat a chocolate or any sweet, you can have it. And one more major thing is we are not adding any sweet or sugar or any preservative to this. It's a completely natural fruit pulp products. And we have cubes. It is a little crunchy flavor, like children will be liking, like kurkure kind of items. So this is a very good product for the children. And we also have jam. So it is a completely jamun jam, so which is having a low glycemic index sugar, which can be consumed by diet control people also, diabetic people also. And coming to wellness products, we have a jamun vinegar, which is very beneficial for digestion, your appetite control, and also your weight loss. It also helps in weight loss. And we have here seed powder. You know, everybody knows that seed powder is a natural remedy, old remedy for the diabetics to blood sugar level control. So we are making it and processing it, the seed powder from it. And we also have a jamun, neem, karela, giloy and amla ras. So it also helps in your immunity boosting, which is having a lot of antioxidants in amla. And also jamun, it helps in your blood sugar level control, and also helps neem and karela will helps in your blood purification.
okay
So these are our different kinds of jamun products we are making. This is the company's phone number, sir.
okay.
So, and we are also available on Amazon, Flipkart, and also there is a company website, tribalveda.in. So there you can find our different kinds of products. You can also find the wellness combos, starting combos. And the one more thing is that we are on Shark Tank this year. So we got an investment for expansion. So we are well successful in North. We want to introduce it in the South. Thank you, sir.
Sir ನಮಸ್ತೆ, ನನ್ನ ಹೆಸರು ಮಹೇಶ್ ಅಂತ.
ಹಾಂ
ಸರ್, ನಾವು HD ಕೋಟೆಯಲ್ಲಿ ಹುಲಿಕಾಡು ರೈತ ಉತ್ಪಾದಕರ ಕಂಪ್ನಿ ಅಂತ ಒಂದು ಕಂಪ್ನಿ ಮಾಡ್ಕೊಂಡು ಸರ್ ಆರ್ಗಾನಿಕಲ್ಲಿ ತರಕಾರಿ ಬೆಳೆಸಿ ಸರ್ ಮೈಸೂರು, ಬೆಂಗಳೂರು ಸಹಜ ಆರ್ಗಾನಿಕ್ಸು ಮತ್ತು ಇಲ್ಲಿ ನಮ್ಮ ಮಾರ್ಕೆಟು ಈ ಥರ ಎಲ್ಲ ಓನಾಗಿ ಮಾರ್ಕೆಟೆಲ್ಲ ಮಾಡ್ಕೊಂಡು ಬೆಳೆಸ್ತಾ ಇದ್ದೀವಿ ಸರ್. ಸರ್, ಅವ್ರ ವತಿಯಿಂದ ಸೀಡ್ಸ್ ಎಲ್ಲ ಬೆಳೆಸ್ತಾ ಇದ್ದೀವಿ ಸರ್.
ಓಕೆ.
ಎಲ್ಲ ಆರ್ಗಾನಿಕಲ್ಲಿರುತ್ತೆ ಸರ್.
ಏನೇನು ಸಿಗುತ್ತೆ ಸರ್?
ಸೀಡು ಅಂತಂದರೆ ಅಮರಂತಸ್ ಇದೆ ಸರ್, ರೆಡ್ ಇದೆ, ಗ್ರೀನ್ ಇದೆ, ತುಪ್ಪದೀರೆ ಇದೆ,
ಹ್ಞೂ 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 ಎಲ್ಲ organic.
ಈ Organic sir.
Okay
ಮತ್ತು ಸೀಡೆಲ್ಲ ಸಿಗುತ್ತೆ. ಹಾಗೆ ಸರ್ ಜಾಕ್ ಫ್ರೂಟ್ ಇದೆ ಸರ್.
ಓಕೆ. ಹಾಂ, ಯಾವ್ಯಾವ ತಳಿ ಇದೆ ನಿಮ್ಮ ಹತ್ರ ಜಾಕ್ ಫ್ರೂಟಲ್ಲಿ?
ಸರ್, ಹನಿ ಜಾಕ್ ಫ್ರೂಟ್ಸ್ ಇದೆ, ಪೇಪರ್ ಜಾಕ್ ಫ್ರೂಟ್ಸ್ ಇದೆ ಸರ್.
ಹ್ಞೂ ಓಕೆ
ಇದು ಕರಿ ಲೀವ್ಸು ಸರ್, ಕರಿಬೇವು.
ಓಕೆ.
ಸರ್, ನಂಬರ್ ಇದೆ 99010 62058 sir.
ಹಾಂ ಓಕೆ. Card ತೋರಿಸಿ ಸರ್ ಹಾಗೆ.
ಓಕೆ.
ನಮ್ಮಲ್ಲಿ ಎಲ್ಲ ಥರದ ಹಣ್ಣಿನ ಗಿಡಗಳಿದೆ ಸರ್. ಹಲಸಿನ ಗಿಡ, ಹಣ್ಣಿನ ಗಿಡ.
ಹಾಂ,
ನಮ್ಮದು ಪುತ್ತೂರು ಬರ್ತದೆ ಸರ್. ನೋಡಿ, ಇಲ್ಲಿ ಅಡ್ರೆಸ್ ಐತೆ.
ಓಕೆ. ಹಾಂ
ನಮ್ಮದು ವೆರೈಟಿ ವೆರೈಟಿ ಹಲಸಿನ ಗಿಡ ಇದೆ ಸರ್, ಬೇರೆ ಬೇರೆ.
ಹಾಂ ಹಾಂ ಹಾಂ.
ಒಂದು ವರ್ಷದಲ್ಲಿ ಬರೋದು ಇದೆ. ಒಂದು ವರ್ಷ ನೋಡಿ, ಅದೆಲ್ಲ ಒಂದು ವರ್ಷಕ್ಕೆ ಬರುವಂಥದ್ದು. ಹಲಸಲ್ಲಿ ಒಂದು 25 ವೆರೈಟಿ ಇದೆ ನಮ್ಮಲ್ಲಿ.
ಹ್ಞೂ
ಇಲ್ಲಿ ಒಂದು 8-10 ವೆರೈಟಿ ತಂದಿದ್ದೇವೆ. ಅದರಲ್ಲಿ ಕೆಲವು ವೆರೈಟಿ ಖಾಲಿಯಾಗಿದೆ ಸರ್.
ಹ್ಞೂ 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 ಹ್ಞೂ
ಮತ್ತು ಚಂದ್ರಬಕ್ಕೆ ಅಂತ ಹೇಳಿ ಇದೆ ಸರ್, ನೋಡಿ, ರೆಡ್ ಕಲರ್ ಬರ್ತದೆ. ಮತ್ತು ಕೆಂಪು ಹಲಸು ಇದೆ, ಇದು ಕೆಂಪು ಹಲಸು.
ಹ್ಞೂ.
ಮತ್ತು J33 ಅಂತ ಹೇಳುವಂಥ ವೆರೈಟಿ ಇದೆ ಸರ್.
ಓಕೆ.
ಸರ್, ನಾವು ಇಲ್ಲಿ ತಿಂಗಳಿಗೊಮ್ಮೆ ಇಲ್ಲಿ ಮೇಳ ಮಾಡ್ತಾ ಇರ್ತಾರೆ ನಂಜರಾಜ ಬಹದ್ದೂರ್ ಚೌಟ್ರಿ, ಇಲ್ಲಿ ಕೊಡ್ತೇವೆ ಸರ್. ಮತ್ತು ಹೈವೇ ಇಂಕಲ್ ಹತ್ರ ಕೊಡ್ತೇವೆ. ಆ ಥರ ಹೈವೇ ಡೆಲಿವರಿ ಫ್ರೀ ಕೊಡ್ತೇವೆ ಸರ್. ಹೈವೇ ಡೆಲಿವರಿ ಎಲ್ಲ ಫ್ರೀ.
Hinkal highway.
Hinkal highway ಹತ್ರ ಬರ್ತದೆ ನಮ್ಮ ಗಾಡಿ, ಮಂಗಳೂರಿಂದ ಬರ್ತದೆ, ಈಗ ಬೆಂಗಳೂರಾಗಿ ಹೋಗ್ತದೆ ಈ ರೂಟಲ್ಲಿ.
Okay,
Hinkal ಹತ್ರ ಇಳಿಸಿ ಕೊಡ್ತೇವೆ ನಿಮಗೆ, ಫ್ರೀ ಡೆಲಿವರಿ ಇರ್ತದೆ. ಮತ್ತು ಇಲ್ಲಿ ಬಂದು ತಗೊಳ್ಬೋದು ಮೇಳದಲ್ಲಿ sir.
thank you.
Okay okay.
ದೇಸಿ ಬೀಜೋತ್ಸವ ಮತ್ತು ಆಹಾರ ಮೇಳ ಇದ್ದದ್ದು ಎರಡೇ ದಿನ, ಜುಲೈ 5 ಮತ್ತು 6ನೇ ತಾರೀಕು. ಇವತ್ತು 6ನೇ ತಾರೀಕು, ಇವತ್ತು ಕೊನೆ ದಿನ ಮುಗಿತಾ ಇದೆ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಹೆಚ್ಚು ಜನಕ್ಕೆ ಇದನ್ನು ಶೇರ್ ಮಾಡಿ. And keep watching my videos. So thank you, thanks for watching.